ನೋಡಿ, ಮನೆ ಬಾಗಿಲು ಮುಂದೆ ಯಾವ ರೀತಿ ಬರಡು ಬರಡಾಗಿ ಕಳಾಹೀನವಾಗಿ ಇದೆ. ಮನೆ ಮುಂದೆ ನೀರಿಲ್ಲ, ರಂಗೋಲಿ ಇಲ್ಲ, ಹೊಸಲಿಗೆ ಹೂ ಇಟ್ಟಿಲ್ಲ. ನೋಡೋದಕ್ಕೆ ಎಷ್ಟು ಕಳಾಹೀನವಾಗಿ ಇರುತ್ತೆ. ಎಲ್ಲರಿಗೂ ನಮಸ್ಕಾರ, welcome to my channel. ನೋಡಿ, ಒಂದು ದಿನ ಹೆಂಗಸರು ಮನೇಲಿ ಇಲ್ಲ ಅಂದರೆ ಮನೆ ಒಳಗೆ ಮತ್ತು ಹೊರಗೆ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಂತ. ಗಂಡು ಮಕ್ಕಳು ಹೆಣ್ಣು ಮಕ್ಕಳಷ್ಟು ಮನೇನ ನೀಟಾಗಿ ಇಟ್ಕೊಳ್ಳೋದಿಲ್ಲ. ಒಂದು ದಿನ ಅವರು ಮನೆಯಿಂದ ಹೊರಗಡೆ ಇದ್ದು ಬಂದರು ಅಂದರೆ ಮನೇನ ನೀಟ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡುತ್ತೆ. ಅದೇ ಡೈಲಿ ಮನೇಲಿದ್ದರೆ ಹೆಂಗೋ ನಾವು ನೀಟಾಗಿ ಇಟ್ಕೊಂಡ್ಬಿಡ್ತೀವಿ, ಇಲ್ಲಾಂದರೆ ಚೆಲ್ಲಾಪಿಲ್ಲಿ ಆಗಿರುತ್ತೆ. ನೋಡಿ, ಅಡುಗೆ ಮನೆ ಯಾವ ಥರ ಇದೆ ಅಂತ. ನಮಗೆ ಶೆಲ್ಫ್ ಇಲ್ಲ, ಅದರಿಂದ ಎಲ್ಲನೂ ನಾವು ಹೀಗೆ ಟೀಪಾಯ್ ಮೇಲೆ ಜೋಡಿಸ್ಕೊಂಡಿರ್ತೀವಿ. ಮತ್ತು ಪಾತ್ರೆಗಳು ಅಷ್ಟೇ, ತೊಳೆದು ಇಟ್ಬಿಟ್ಟು ಹೋಗಿದ್ದು ಬುಟ್ಟಿಲಿ ಹೇಗಿದೆಯೋ ಹಾಗೇ ಇದೆ. ವಾಷಿಂಗ್ ಮಿಷಿನ್ ಮೇಲೆ ಬೇಜಾನು ವಸ್ತುಗಳು ಹರಡ್ಕೊಂಡಿವೆ. ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಏನೋ ಸಿಂಕಲ್ಲಿ ಸ್ವಲ್ಪನೇ ಪಾತ್ರೆಗಳು ಇವೆ, ಪರವಾಗಿಲ್ಲ. ಅಂದರೆ ಇದನ್ನೆಲ್ಲನೂ ಈಗ ಕ್ಲೀನ್ ಮಾಡ್ಕೋಬೇಕು ಅಂದರೆ ಎಷ್ಟೊಂದು ಟೈಮ್ ಹಿಡಿಯುತ್ತೆ. ಅಂದ್ರೂ ಮೆಷಿನ್ಗೆ ಫಸ್ಟು ಬಟ್ಟೆನ ಹಾಕ್ಬಿಟ್ಟಿದ್ದೀನಿ, ಬಟ್ಟೆ ವಾಶ್ ಆಗ್ತಿದೆ. ಇನ್ನು ಮಿಕ್ಕಿದ ಕೆಲಸನೆಲ್ಲನೂ ನಿಧಾನಕ್ಕೆ ನೀಟಾಗಿ ಮಾಡ್ಕೋಬೇಕು. ನಾನು ಒಂದು ದಿನ ಇರಲಿಲ್ಲ, ನನ್ನ ಮಗಳ ಮನೆಯಿಂದ ಅರ್ಜೆಂಟಾಗಿ ನನ್ನ ಮಗಳ ಮನೆಗೆ ಹೋಗಬೇಕಾಗಿತ್ತು. ಮಗಳ ಮನೆಯಿಂದ ಬರೋವಾಗ ಮೂಲಂಗಿ ಬೇಳೆ ಹುಳಿ ಸಾಂಬಾರು ಕೊಟ್ಟು ಕಳಿಸಿತ್ತು. ಸೊ ಅದನ್ನು ಊಟ ಮಾಡ್ತಾಯಿದ್ದೀನಿ. ಊಟ ಮಾಡೋಷ್ಟೊತ್ತಿಗೆ 2 ಗಂಟೆ ಆಗ್ಬಿಟ್ಟಿತ್ತು. ಅದರಿಂದ ಇದು ಏನು ಅಜೀರ್ಣ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಮೊಸರನ್ನನು ಸಾಂಬಾರನ್ನ ಜೊತೆಗೆ ಮೊಸರನ್ನ ಸಹ ತಿಂತಾಯಿದ್ದೀನಿ. ಇದು ಊಟ ಮಾಡಾದಮೇಲೆ ಬಟ್ಟೆ ಎಲ್ಲ ಆಯಿತು. ಈ ಬಟ್ಟೆಗಳನ್ನೆಲ್ಲನೂ ಒಣಗಾಕಬೇಕು. ಇಷ್ಟು ಬಟ್ಟೆ ಹಾಕಿದ್ದೆ, ಒಂದು ರೌಂಡ್ ಆಯಿತು, ಇನ್ನೂ ಸ್ವಲ್ಪ ಇದೆ, ಅದನ್ನು ಇನ್ನೊಂದು ಸಲ ಹಾಕ್ಕೋಬೇಕು. ಇಷ್ಟು ಬಟ್ಟೆ ಒಣಗಾಕೋಕ್ಕೆ ನಮ್ಮ ಮನೆ ಮುಂದೆ ಅಷ್ಟೊಂದು ಜಾಗ ಇಲ್ಲ, ಅದಕ್ಕೆ ಯೋಚನೆ ಮಾಡ್ತಿದ್ದೀನಿ ಎಲ್ಲಿ ಒಣಗಾಕೋದು ಅಂತ. ನೋಡಿ, ರೂಮಲ್ಲೂ ಬಟ್ಟೆಗಳು ಅಲ್ಲಿ ಇಲ್ಲಿ ಎಲ್ಲ ಕಡೆ ಬಿದ್ದು ಒದ್ದಾಡ್ತಾ ಇವೆ. ಅವುಗಳನ್ನೆಲ್ಲ ತೆಗೆದು ಒಂದು ಕಡೆ ಕ್ಲೀನಾಗಿ ಮಡಚಿ ಜೋಡಿಸಿ ಇಡಬೇಕು. ಈ ಥರ ಇರುತ್ತೆ ಮನೆ ಪರಿಸ್ಥಿತಿ ಹೆಣ್ಮಕ್ಳು ಮನೇಲಿ ಇಲ್ಲ ಅಂತ ಅಂದರೆ. ನೋಡಿ, ರೂಮ್ ಒಳಗಡೆನೂ ಎಲ್ಲ ಸಾಮಾನುಗಳನ್ನು ಎಲ್ಲ ಮೆಸ್ಸಿ ಮೆಸ್ಸಿಯಾಗಿ ಇವೆ. ಅವುಗಳನ್ನೆಲ್ಲ ತೆಗೆದು ಒಂದು ಕಡೆ ಅರೇಂಜ್ ಮಾಡಬೇಕು ನೀಟಾಗಿ.
ಇದೆಲ್ಲ ಮಾಡಬೇಕಂದ್ರೆ ಎಷ್ಟು ಟೈಮ್ ತೊಗೊಳುತ್ತೆ. ಬಟ್ಟೆಗಳು ಒಣಗಾಕಿ ಆಯಿತು. ಈ ರೀತಿ ಇಷ್ಟೇ ಜಾಗ ಇರೋದು, ಇರೋ ಜಾಗದಲ್ಲೇ ಅಡ್ಜಸ್ಟ್ ಮಾಡಿ ಬಟ್ಟೆಗಳನ್ನ ಒಣಗಾಕಿದ್ದೀನಿ. ಇಲ್ಲಿ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ಇನ್ನು ಮಿಕ್ಕಿದ ಬಟ್ಟೆಗಳನ್ನ ಕಾಂಪೌಂಡ್ ಮೇಲೂ ಸಹ ಒಣಗಾಕಿ ಅದ್ರ ಮೇಲೆ ಏನಾದರೂ ಭಾರ ಇಡ್ತೀನಿ, ಇಲ್ಲಾಂದರೆ ಗಾಳಿ ಬಂದಾಗ ಹಾರ್ಕೊಂಡು ಹೊರಟೋಗ್ಬಿಡುತ್ತೆ. ಸುಮಾರು ಬಟ್ಟೆ ಹಾಕಿ ಒಣಗಾಕಿದ್ದೀನಿ. ಅಂದರೆ ಜಾಗ ಸಾಕಾಗಲಿಲ್ಲ, ಒಂದರ ಮೇಲೆ ಒಂದು ಹಾಕಿ ಒಣಗಿಸ್ತಾ ಇದ್ದೀನಿ. ಇನ್ನು ಕೆಲವು ಬಟ್ಟೆ ಟಬ್ಬಲ್ಲಿ ಹಾಗೆ ಉಳ್ಕೊಂಡ್ವು, ಆಮೇಲೆ ಒಣಗಾಕೋಣ ಅಂದ್ಬಿಟ್ಟು ಹಾಗೆ ತೆಗೆದಿಟ್ಟೆ. ಈಗ ಪಾತ್ರೆಗಳನ್ನ ತೊಳ್ಕೊಂಬಿಡ್ಬೇಕು. ಸಿಂಕಲ್ಲಿರೋ ಪಾತ್ರೆಗಳನ್ನ ತೊಳೆದ್ರೆ ಸ್ವಲ್ಪ ಮನೆ ಒಂದೊಂದೇ ಕ್ಲೀನಾಗಿ ಆಗುತ್ತೆ, ಕ್ಲೀನ್ ಆಗ್ತಾ ಬರುತ್ತೆ ಮನೆ. ಯಾವಾಗಲೂ ಇದೇ ತೋರಿಸ್ತಾ ಇದ್ದರೆ ಏನು ಚೆನ್ನಾಗಿರುತ್ತೆ, ಇದೇ ಹೇಳ್ತಾ ಇದ್ದರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ನಾನು ಈ ಸೆಕೆಂಡ್ ಲಾಕ್ಡೌನ್ ಆದಮೇಲೆ, second lockdown corona after second lockdown ಆದಮೇಲೆ ಓಪನ್ ಆದಮೇಲೆ ಸ್ಕೂಲೆಲ್ಲ ರೀಓಪನ್ ಆಯಿತು. ಅಂಥ ಟೈಮಲ್ಲಿ ಮಕ್ಕಳ ಪರಿಸ್ಥಿತಿ ಯಾವ ಥರ ಇತ್ತು ಮತ್ತು ಟೀಚರ್ಸ್ಗಳಿಗೆ ಎಷ್ಟು ತೊಂದರೆ ಆಗ್ತಾಯಿತ್ತು, ಅವ್ರ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳ್ತೀನಿ. ಹೌದು, ಮೊದಲು ನಾನು ನಿಮಗೆ ಪ್ರೀ ನರ್ಸರಿ ಮಕ್ಕಳಿಂದ ಹೇಳ್ಕೊಂಡು ಹೋಗ್ತೀನಿ. ಪ್ರೀ ನರ್ಸರಿ ಮಕ್ಕಳ ಮನಸ್ಥಿತಿ ಯಾವ ಥರ ಇರುತ್ತಪ್ಪ ಅಂತಂದರೆ, ಅವ್ರಿಗೆ ನಾವು ಟೀಚರ್ಸು ಮುಂದೆ ಇದ್ದೀವಿ ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ. ಅಂದರೆ ಟೀಚರ್ಸು ಆ ಪ್ರೀ ನರ್ಸರಿ ಇರೋವಂತಹ ಟೀಚರ್ಸು ಅಷ್ಟೇ ಅವ್ರಿಗೆ ಪ್ರೀತಿ ವಿಶ್ವಾಸ ತೋರಿಸಿದಾಗ ಮಾತ್ರ ಅವರು ಆ ಥರ ಮಾತಾಡೋಕ್ಕೆ ಸಾಧ್ಯ ಆಗುತ್ತೆ. ಅವರು ಟೀಚರ್ಸು ಅಂತಲೇ ಮರ್ತೋಗ್ಬಿಟ್ಟು ಏನು ಮಾಡ್ತಾರೆ, ಕೆಲವು ಸಲ ಆಂಟಿ ಅಂತಾರೆ, ಕೆಲವು ಸಲ ಅಮ್ಮ ಅಂತಾರೆ, ಕೆಲವು ಸಲ ಮಮ್ಮಿ ಅಂತಾರೆ, ಕೆಲವು ಸಲ ಏನಾದರೂ ಸ್ವಲ್ಪ ಏಜ್ಡ್ ಇದ್ದರೆ ಅಜ್ಜಿ ಅಂತಲೂ ಅಂದ್ಬಿಡ್ತಾರೆ. ಇದೆಲ್ಲ ಯಾವಾಗ ಸಾಧ್ಯ ಆಗುತ್ತಪ್ಪ ಅಂತ ಅಂದರೆ, ಒಬ್ಬ ಟೀಚರು ಆ ಮಕ್ಕಳಲ್ಲಿ ಮಕ್ಕಳಾಗಿ ಬೆರೆತಾಗ ಅವರ ಒಂದು ಅವರು ಹೇಳೋ ದೂರುಗಳನ್ನೆಲ್ಲ ನಾವು ತುಂಬ ತಾಳ್ಮೆಯಿಂದ ಟೀಚರ್ಸ್ ಕೇಳಿದಾಗ ಏನಾಗುತ್ತೆ, ಆವಾಗ ಅವರಲ್ಲಿ ನಾವು ಒಬ್ಬರಾಗಿ ಬೆರೆತಾಗ ಮಾತ್ರ ಅವರಿಂದ ಆ ರೀತಿಯ ಪ್ರೀತಿ ಮಾತುಗಳು ಬರುತ್ತೆ. ಇಲ್ಲದಿದ್ದರೆ ನಾವು ಗಂಟು ಮುಖ ಹಾಕ್ಕೊಂಡು ಟೀಚರ್ಸ್ ಆದವರು ಮಕ್ಕಳ ಜೊತೆ ಬಿಹೇವ್ ಮಾಡಿದಾಗ ಈ ರೀತಿ ಮಾತುಗಳು ಬರೋದಿಲ್ಲ. ಅವರು ಟೀಚರ್ ಅಂತಲೇ ಕರೀತಾರೆ, ಇಲ್ಲಾಂದರೆ ಮೇಡಮ್ ಅಂತಲೇ ಕರೀತಾರೆ. ಹಾಗೆ ಈ second lockdown after corona school reopen ಆದಾಗ ಈ LKGಯಿಂದ ಡೈರೆಕ್ಟಾಗಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಬಂದಂಥ ಮಕ್ಕಳ ಮನಸ್ಥಿತಿ ಯಾವ ಥರ ಇತ್ತಪ್ಪ ಅಂತ ಅಂದರೆ, ಅವ್ರ ಪರಿಸ್ಥಿತಿ ಅಂತೂ ಇನ್ನೂ ಹೇಳೋಕ್ಕೆ ಆಗೋದಿಲ್ಲ ಬಿಡಿ. ಪಾಪ ಅವರು ಒಂದು ಸ್ಟೇಟಿಂದ ಬಂದಿರಲ್ಲ, ಸುಮಾರು ಸ್ಟೇಟ್ಗಳಿಂದ ಬಂದಿರ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಲ್ಯಾಂಗ್ವೇಜ್ ಇರುತ್ತೆ. ಕೆಲವರು ಬಿಹಾರಿಂದ ಬಂದಿರ್ತಾರೆ, ಕೆಲವರು MP, UP, Andhra ಮತ್ತು ಈ ತಮಿಳ್ನಾಡು, ಈ ಥರ ಎಲ್ಲ ಡಿಫ್ರೆಂಟ್ ಲ್ಯಾಂಗ್ವೇಜ್ ಸ್ಟೇಟಿಂದ ಬಂದಿರ್ತಾರೆ. ಕೆಲವರು ನೇಪಾಳದಿಂದ ಬಂದಿರೋರು ಇದ್ದಾರೆ. ಇಂಥ ಮಕ್ಕಳಿಗೆಲ್ಲನೂ ಅವರ ಒಂದು ಮದರ್ ಟಂಗ್ ಬಿಟ್ಟು ಕನ್ನಡ ಆಗಲಿ ಅಥವಾ ಇಂಗ್ಲೀಷ್ ಆಗಲಿ ಮಾತಾಡೋದಕ್ಕೆ ಬರೋದಿಲ್ಲ. ಅಂಥ ಟೈಮಲ್ಲಿ ಅವರು ಅವರವ್ರ ಭಾಷೆಯಲ್ಲೇ ಮಾತಾಡ್ತಾರೆ. ಆ ಕೆಲವು ಇನ್ಸಿಡೆಂಟ್ಗಳನ್ನ ನಾನು ನಿಮಗೆ ಹೇಳ್ತೀನಿ ಕೇಳಿ. ಹಾಗಂತ ಟೀಚರ್ ಪರಿಸ್ಥಿತಿ ಏನು ಅಷ್ಟು ಚೆನ್ನಾಗಿತ್ತು ಅಂತ ತಿಳ್ಕೊಬೇಡಿ. ಟೀಚರ್ಸ್ದು ಪಾಪ ಇನ್ನು ಎಷ್ಟು ಕಷ್ಟ ಇರುತ್ತಲ್ವ ಅವ್ರುಗಳ್ಗೂ. ಎಲ್ಲ ಭಾಷೆ ಅವ್ರಿಗೂ ಬರೋದಿಲ್ಲ. ಅಂಥವ್ರನ್ನೆಲ್ಲ ಸುಧಾರಿಸ್ಕೊಂಡು ಅವ್ರನ್ನ ಒಂದು ಲೆವೆಲ್ಗೆ ತರೋ ಅಷ್ಟೊತ್ತಿಗೆ ನಿಜವಾಗ್ಲೂ ಟೀಚರ್ಸು ಎಷ್ಟು ಅವರು ಎಫರ್ಟ್ ಹಾಕಿರ್ತಾರೆ ಅನ್ನೋದನ್ನು ಯೋಚನೆ ಮಾಡಿ. ಕೆಲವು ಮಕ್ಕಳಿಗೆ ಆವಾಗ ABCDನಲ್ಲಿ ಕೆಲವು ಲೆಟರ್ಸ್ನ ಅವ್ರಿಗೆ ಬರೆಯೋಕ್ಕೆ ಗೊತ್ತಾಗ್ತಿರಲ್ಲ, ಅಥವಾ ಕನ್ನಡದಲ್ಲಿ ಕೆಲವು ಅಕ್ಷರಗಳು ಗೊತ್ತಾಗ್ತಿರಲಿಲ್ಲ. ಅಂಥ ಟೈಮಲ್ಲಿ ಆ ಮಕ್ಕಳು ಬಂದುಬಿಟ್ಟು ಒಬ್ಬರು ಹಿಂದಿನಲ್ಲಿ ಕೇಳುತ್ತೆ ಒಂದು ಮಗು, "ಯೇ ಕ್ಯಾ ಹೇ, ಇಸೆ ಕೈಸೆ ಲಿಖನಾ ಹೇ?" ಇನ್ನೊಂದು ಮಗು ಏನೂ ಬರೆಯಲ್ಲ, ಸುಮ್ಮನೆ ಕೂತಿರುತ್ತೆ. ಕೆಲವು ಹುಷಾರಾಗಿರೋ ಮಕ್ಕಳು ಕೇಳಿ ಕೇಳಿ ಬರೆದು ಬಿಡ್ತಾರೆ. ಕೆಲವು ಮಕ್ಕಳು ಭಯ ಪಟ್ಕೊಂಡು ಸುಮ್ಮನೆ ಕೂತಿರ್ತವೆ, ಬರೆಯೋ ಥರನೇ ಆ್ಯಕ್ಟ್ ಮಾಡ್ತಿರ್ತವೆ. ಅವು ಬರೆಯೋದು ಇಲ್ಲ, ಕೇಳೋದು ಇಲ್ಲ. ನಾವು ಹೋಗಿ ಕೇಳಿ ಏನು ನಿಮ್ಮ ಪ್ರಾಬ್ಲಮ್ ಅಂತ ವಿಚಾರಿಸಿ ಅವ್ರಿಗೆ ಬರೆಸ್ಬೇಕು. ಇನ್ನು ಕೆಲವರು ಏನು ಮಾಡ್ತಾರೆ, ಜೋರಾಗಿ ಅಳ್ತಾ ಇರ್ತವೆ. ನಾವೇ ಹೋಗಬೇಕು, ಟೀಚರ್ಸ್ ಆದರೂ ಅವ್ರ ಹತ್ರ ಹೋಗಿಬಿಟ್ಟು ಏನು ನಿನ್ನ ಪ್ರಾಬ್ಲಮ್, ಯಾಕೆ ಅಳ್ತಾ ಇದ್ದೀಯ ಅಂತ ಒಂದು 10 ಸಲ ಕೇಳಬೇಕು. ಅದು ಅವ್ರ ಭಾಷೆ, ಅವ್ರ ಭಾಷೆಯಲ್ಲೇ ಅವು ಹೇಳ್ತವೆ. ಒಂದು ತೆಲುಗಲ್ಲಿ ಮಾತಾಡುತ್ತೆ, ಒಂದು ತಮಿಳಲ್ಲಿ ಮಾತಾಡುತ್ತೆ, ಇನ್ನೊಂದು ನೇಪಾಳಿನಲ್ಲಿ ಮಾತಾಡುತ್ತೆ. ಏನಾಗಿರುತ್ತೆ ಟೀಚರ್ಸ್ ಕತೆ? ಇಂಥ ಮಕ್ಕಳನ್ನೆಲ್ಲ ಸುಧಾರಿಸ್ಕೊಂಡು ಆ ಮಕ್ಕಳನ್ನ ಒಂದು ಸರಿ ದಾರಿಗೆ ತರೋ ಅಷ್ಟರಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳನ್ನ, ಅಂದರೆ ಅವರು UKG ಕಲ್ತಿರಲ್ಲ, ಎಷ್ಟು ಕಷ್ಟ ಆಗಿರುತ್ತೆ ಪಾಪ, ಎಲ್ಲ ಮರೆತು ಬಿಟ್ಟಿರ್ತಾರೆ. ಆನ್ಲೈನ್ ಕ್ಲಾಸು ನಡೀತಾ ಇರ್ತವೆ ಅಂತ ಇಟ್ಕೊಳ್ಳಿ, ಏನು ಕಲಿಯೋಕ್ಕಾಗುತ್ತೆ ಆನ್ಲೈನಲ್ಲಿ? ಏನೇನೂ ಕಲಿಯೋಕ್ಕಾಗಲ್ಲ. ತುಂಬ ಎಜುಕೇಟೆಡ್ಡು ಮತ್ತು ಮನೇಲೇ ಇರುವಂಥ ತಂದೆ ತಾಯಿಗಳು ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಹೇಳ್ಕೊಟ್ಟಿರ್ತಾರೆ. ಆದರೆ ಕೆಲ್ಸಕ್ಕೆ ಹೋಗುವಂತಹ ತಂದೆ ತಾಯಿಗಳು ಕೆಲವು ಅನ್ಎಜುಕೇಟೆಡು ಇರ್ತಾರೆ. ಅಂಥ ಮಕ್ಕಳಿಗೆ ತುಂಬ ಭಾರಿ ನಷ್ಟ ಆಗಿತ್ತು, ಕಷ್ಟ ಆಗಿತ್ತು. ಅಂಥ ಟೈಮಲ್ಲೆಲ್ಲ ಅವ್ರನ್ನ ಆ ಒಂದು ಮೆಂಟಾಲಿಟಿಯಿಂದ ಅವ್ರನ್ನ ಈ ಎಜುಕೇಷನ್ ಕಡೆಗೆ ಕರ್ಕೊಂಬರೋ ಅಷ್ಟೊತ್ತಿಗೆ ಆ ಟೀಚರ್ಸ್ ಎಫರ್ಟು ಎಷ್ಟು ಇರಬೇಕು ಅಲ್ವಾ? ಈ ರೀತಿ ತಮಾಷೆಗಳೆಲ್ಲನೂ ಆಗಿದೆ. ಮತ್ತು ಇನ್ನು UKG ಮಕ್ಕಳು ಇಂಗ್ಲೀಷ್ ಕಲಿಯುವಾಗ, LKG ಅಥವಾ UKG ಮಕ್ಕಳು ಇನ್ನೊಂದು ತಮಾಷೆ ಇರುತ್ತೆ ನೋಡಿ. ಇದು ತಮಾಷೆ ಅನ್ನಬೇಕೋ ಅಥವಾ ಪಾಪ ಮಕ್ಕಳದ್ದು ಇನ್ನೋಸೆನ್ಸ್ ಅನ್ನಬೇಕೋ ಗೊತ್ತಿರಲ್ಲ. ಏನು ಮಾಡ್ತವೆ ಅಂತಂದರೆ, ಕೆಲವು ಸಲ ಎಲ್ಲಾದರೂ ಕ್ಲಿನಿಕ್ಗೋ ಅಥವಾ ಆ ಕಡೆ ಈ ಕಡೆ ಹೋಗಿದ್ದಾಗ ಅಥವಾ ಬಸ್ಸಲ್ಲಿ ಹೋಗಿದ್ದಾಗ ಅವ್ರ ತಂದೆ ತಾಯಿದಿರು ಆ ಮಕ್ಕಳಿಗೆ "ಪಾರ್ಟ್ಸ್ ಆಫ್ the body ಹೇಳು ಕಂದ" ಅಂತ ಹೇಳ್ತವೆ. ಅವು ಹೇಳ್ತವೆ. ಅಂದರೆ ಪಾರ್ಟ್ಸ್ ಆಫ್ the body ಅಂದರೆ ಗೊತ್ತಿರಲ್ಲ ಪಾಪ, ಅವು ಹೇಳಲಿಕ್ಕೆ ಶುರು ಮಾಡ್ಕೊಳ್ತವೆ. ಒಂದು ಅವ್ರಿಗೆ ಏನು ಮಾಡಬೇಕು, ಎತ್ತಿ ಕೊಡಬೇಕು. ಐಸು, ನೋಸು ಈ ರೀತಿ ಹೇಳ್ಕೊಟ್ಟಾಗ ಐಸು, ನೋಸು, ಇಯರ್ಸು ಎಲ್ಲ ಹೇಳ್ತವೆ, ಟಂಗು, ಮೌತು. ಕೊನೆಗೆ ಇದು ಬಂದಾಗ ಕೈ ಕಾಲು ಹೇಳಕ್ಕೆ ಬರಲ್ಲ, ಕನ್ನಡದಲ್ಲಿ ಶುರು ಮಾಡಿಕೊಂಡು ಕೈ ಕಾಲು ಶುರು ಮಾಡಿಕೊಂಡು ಈ ಥರ ಎಲ್ಲನೂ ಇರುತ್ತೆ ಮಕ್ಕಳು ಇಂಗ್ಲೀಷ್ ಕಲಿಯೋವಾಗ. ಸೊ ಈ ಥರ ಎಲ್ಲ ಇವೆಂಟ್ಗಳು ನಡೀತಾ ಇರ್ತವೆ ಎಜುಕೇಷನ್ ಫೀಲ್ಡಲ್ಲಿ. ಅದರಿಂದ ನೋಡಿ, ಎಲ್ಲ ಕ್ಲೀನ್ ಆಯಿತು ಈಗ. ಆದಷ್ಟು ತಕ್ಕ ಮಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಆಗಿದೆ, ಎಲ್ಲ ಆಯಿತು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ವಲ್ಪ ಆದ್ರೂ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಮರೀದಿರ ಸಬ್ಸ್ಕ್ರೈಬ್ ಸಹ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ.